ಕವಿದ ಕತ್ತಲೆಯ ಪೊರೆ ಹರಿದು ಬೆಳಕಿನ ಕಿರಣ ಮೂಡಿ ಬರುವ ಸಮಯ ಸಮೀಪಿಸಿತು. ಈ ನರಹರಿಗೆ ಶಕುನಿಯ ಶಪಥನ ಶರವೇಗದಲ್ಲಿ ಸರ್ವನಾಶವಾಯಿತು ಆ ಕೌರವೇಶ್ವರನ ಸಾಮ್ರಾಜ್ಯ. ಶಕುನಿಯ ತಂತ್ರ ಮಂತ್ರವೇ ಈ ನರಹರಿಯ ತಂತ್ರ. ನನ್ನ ತಂತ್ರ ಮಂತ್ರದಿಂದ ಮೂರ್ಖನಾದ ನೀನು ಸದ್ದಿಲ್ಲದೆ ಕೊಂದು ಬಿಟ್ಟೆ ಆ ಗೌರಿಯನ್ನು. ಸಮಯ ಸಾಧಿಸಿ ಕೊನೆಗೊಂದು ದಿನ ಈ ವಿಷಯವನ್ನು ದಯಾನಂದನಿಗೆ ತಿಳಿಸಿ ನಿಮ್ಮಿಬ್ಬರಲ್ಲಿ ಹಚ್ಚಿಸುವೆನು ಸೇಡಿನ ಜ್ವಾಲೆಯನ್ನು. ಆ ಜ್ವಾಲೆಯಲ್ಲಿ ನಿಮ್ಮಿಬ್ಬರನ್ನು ಸುಟ್ಟು ಭಸ್ಮ ಮಾಡಿ ಕುಸುಮ ಕೋಮಲಾಂಗಿಯಾಗಿ ಅಂಗ ಸೌಂದರ್ಯದಲ್ಲಿ ಹೊಳೆಯುವ ಆ ಭವಾನಿಯ ಕೈ ಹಿಡಿದು ನಾನೇ ಕೋಟ್ಯಾಧೀಶ್ವರನೆಂದು ಹೆಡೆಯೆತ್ತಿ ಬರುವ ಆಳಿನ ಕಲ್ಪನೆಯನ್ನು ನನ್ನತ್ತ ಮಾಡಿಕೊಂಡು ಕೊನೆಗೆ ನಿನಗೆ ನನ್ನ ಕೈ ಚಳಕ ತೋರಿಸದಿದ್ದರೆ ನನ್ನ ಹೆಸರು ನರಹರಿಯೇ ಅಲ್ಲ.